Hunsur ತಾಲೂಕಿನ ಹಿರೀಕ್ಯಾತನಹಳ್ಳಿ ಗ್ರಾಮದಲ್ಲಿರುವ ಅನುದಾನಿತ ವೇಣುಗೋಪಾಲ ವಿದ್ಯಾಸಂಸ್ಥೆಯಲ್ಲಿ ಅದ್ದೂರಿಯಾಗಿ ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮವು ನೆರವೇರಿತು. ಅತಿಥಿ ಗಣ್ಯರು ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಡೆದ ಅದ್ದೂರಿ ಕಾರ್ಯಕ್ರಮದಲ್ಲಿ ಶಾಲಾ ಮಕ್ಕಳು ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವ ಮೂಲಕ ತಮ್ಮ ಕಲೆಯನ್ನ ಪ್ರದರ್ಶಿಸಿ ನೆರೆದಿದ್ದವರ ಮನಸೂರೆಗೊಂಡರು. ಇನ್ನು ಕಾರ್ಯಕ್ರಮದಲ್ಲಿ ದೈಹಿಕ ಶಿಕ್ಷಣ ಪರಿವೀಕ್ಷಕ ಲೋಕೇಶ್ ಅವರು ಮಾತನಾಡಿ, ಪೋಷಕರು ತಮ್ಮ ಮಕ್ಕಳಿಗೆ ನೀಡುವ ಆಹಾರದ ತುತ್ತು ಎಷ್ಟು ಮುಖ್ಯವೋ ಅದೇ ರೀತಿ ಮಕ್ಕಳಿಗೆ ಶಿಕ್ಷಣ ಕೊಡಿಸುವುದು ಅಷ್ಟೇ ಮುಖ್ಯ. ಪೋಷಕರು ತಮ್ಮ ಮಕ್ಕಳು ಹೆಚ್ಚು ಅಂಕಗಳನ್ನು ಗಳಿಸಬೇಕು ಎನ್ನುವ ಆಸೆ ಇಟ್ಟುಕೊಳ್ತಾರೆ. ಆದರೆ ಅತಿ ಹೆಚ್ಚು ಅಂಕ ಪಡೆಯುವುದಕ್ಕಿಂತ ಸಮಾಜದಲ್ಲಿ ನಮ್ಮ ಮಕ್ಕಳು ಉತ್ತಮ ಆದರ್ಶ ವ್ಯಕ್ತಿಯಾಗಿ ರೂಪುಗೊಳ್ಳಲಿ ಎಂಬ ಬಯಕೆ ಪೋಷಕರಲ್ಲಿ ಇರಬೇಕು. ಇಂದಿನ ದಿನದಲ್ಲಿ ಮಕ್ಕಳಿಗೆ ಜೀವನದ ಕೌಶಲ್ಯದ ಪಾಠವನ್ನ ಕಲಿಸುವುದರ ಜೊತೆಗೆ ಎಲ್ಲರೊಂದಿಗೆ ಬೆರೆತು ಸಹಬಾಳ್ವೆ ಜೀವನ ನಡೆಸುವ ಮೂಲಕ ಸಮಾಜದಲ್ಲಿ ಉತ್ತಮ ವ್ಯಕ್ತಿಯಾಗಿ ರೂಪುಗೊಳ್ಳಲು ಮನೆಯಲ್ಲಿ ಮಕ್ಕಳಿಗೆ ಒಳ್ಳೆಯ ವಾತಾವರಣವನ್ನ ನಿರ್ಮಿಸುವ ಕೆಲಸವನ್ನ ಪೋಷಕರು ಮಾಡಬೇಕು ಎಂದರು. ಇನ್ನು ಇದೇ ಸಂದರ್ಭದಲ್ಲಿ ಹರವೆ ಗ್ರಾಮದ ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆಯ ಪ್ರಾಂಶುಪಾಲ ರಾಮಶೆಟ್ಟಿ ಮಾತನಾಡಿ ತಮ್ಮ ಅಭಿಮತವನ್ನ ವ್ಯಕ್ತಪಡಿಸಿದರು.
ಸೇವೆಯನ್ನು ಸಮಾಜಕ್ಕೆ ಸಲ್ಲಿಸುತ್ತಿರುವ ಅವರಿಗೆ ಆಶ್ರಯದಾತರಾದ ಸಂಸ್ಥೆಯ ಎಲ್ಲ ಆಡಳಿತ ಮಂಡಳಿಯವರಿಗೆ ಇಲಾಖೆ ವತಿಯಿಂದ ನಾನು ತುಂಬ ಹೃದಯದ ಅಭಿನಂದನೆಗಳನ್ನ ಸಲ್ಲಿಸುತ್ತಿದ್ದೇನೆ. ಪ್ರತಿಯೊಬ್ಬ ಪೋಷಕರಿಗೂ ಸಹ ತನ್ನ ಮಗು ಸಮಾಜದಲ್ಲಿ ಇತರ ವ್ಯಕ್ತಿಗಿಂತ ನನ್ನ ಮಗು ಉನ್ನತ ಸ್ಥಾನದಲ್ಲಿರ್ಬೇಕು ಅಂತ ಎಲ್ರಿಗೂ ಆಸೆ ಇದೆ. ಆದ್ರೆ ಎಲ್ಲ ಪೋಷಕರು ಸಹ ತನ್ನ ಮಗು ಎಲ್ಲ ಅಂಕಗಳಿಗೆ ಅತಿ ಹೆಚ್ಚು ಅಂಕ ಗಳಿಸಬೇಕು ಅಂತ ಆಸೆಯನ್ನ ಇಟ್ಕೊಳ್ತಾರೆ. ಬಟ್ ಎಲ್ಲ ಮಕ್ಕಳು ಹೆಚ್ಚು ಅಂಕಗಳನ್ನ ತೆಗಿಬೋದು, ಪ್ರಥಮ ಸ್ಥಾನ ಗಳಿಸಲಿಕ್ಕೆ ಸಾಧ್ಯ ಆಗಲ್ಲ. ಬಟ್ ನನ್ನದೊಂದು ಕಿವಿ ಮಾತು, ಹೆಚ್ಚು ಅತಿ ಹೆಚ್ಚು ಮತ್ತು ಶಾಲೆಗೆ ಪ್ರಥಮ ಸ್ಥಾನ ಪಡಿಬೇಕು ಅನ್ನೋ ಆಸೆ ಇಟ್ಕೊಳ್ಳೋ ಬದಲು ಸಮಾಜದಲ್ಲಿ ಒಬ್ಬ ಉತ್ತಮ ಆದರ್ಶ ವ್ಯಕ್ತಿಯಾಗಿ ನನ್ನ ಮಗು ರೂಪುಗೊಳ್ಳಲಿ ಅಂತ ಒಂದು ಬಯಸ್ಬೇಕು ಅಂತ ನಾನು ತಮ್ಮೆಲ್ಲರಲ್ಲಿ ನಾನು ಮನವಿಯನ್ನ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದ್ರೆ ಇವತ್ತಿನ ಓದಿನಲ್ಲಿ ಎಲ್ಲ ಬರೀ ನಮ್ಮ ಜೀವನದ ಪಾಠವನ್ನ ಕಲಿಸೋದಿಲ್ಲ. ಹಾಗಾಗಿ ಜೀವನ ಕೌಶಲ್ಯವನ್ನ ಕಲಿತು ಮಗು ಎಲ್ಲರೊಂದಿಗೆ ಬೆರೆತು ಎಲ್ಲರೊಂದಿಗೆ ಸಹಬಾಳ್ವೆ ಜೀವನವನ್ನು ನಡೆಸಿ ಸಮಾಜದಲ್ಲಿ ಒಂದು ಉತ್ತಮ ವ್ಯಕ್ತಿಯಾಗಲಿಕ್ಕೆ ತಾವು ಪ್ರೋತ್ಸಾಹವನ್ನ ನೀಡಿ. ಮತ್ತೊಂದು ಕಿವಿ ಮಾತು, ನಮ್ಮ ತಂದೆ ತಾತ ಅವರು.
ಸಾಯೋದಕ್ಕೆ ಹೇಗ್ ಸಾಧ್ಯ ಆಗುತ್ತೆ, ಒಪ್ಕೊಳ್ಳೋಕ್ ಸಾಧ್ಯನಾ ಅಂದ್ರೆ, "ಏ, ಇಲ್ಲ ಸರ್, ದೇಶಕ್ಕೋಸ್ಕರ ಪ್ರಾಣ ಕೊಡ್ತೀನಿ ಸರ್ ಅಂತ. ಇದಲ್ಲೇನ್ರಿ ಹೆಮ್ಮೆ? ಈ ಗ್ರಾಮದ ಹೆಮ್ಮೆ ಮಕ್ಕಳುಗಳು ಇಲ್ಲಿಂದ ಹುಟ್ಟಿದ್ದಾರೆ ಅಂತ ಹೇಳಿದ್ರೆ ನಿಜವಾಗ್ಲೂ ಅದನ್ನ ನೀವು ನಾವೆಲ್ಲ ಅಭಿನಂದಿಸಬೇಕಾಗತ್ತೆ. ಬರೀ ಅವ್ನು ಒಬ್ಬ ಸ್ಟೂಡೆಂಟ್ ಇಂದ ಮಾತಲ್ಲ, ಪ್ರತಿ ಮಕ್ಕಳಲ್ಲೂ ಈ ತರದ ಒಂದು ದೇಶಕ್ಕೋಸ್ಕರ ಅಥವಾ ನಮ್ಮ ಗ್ರಾಮಕ್ಕೋಸ್ಕರ ಏನಾದ್ರು ಮಾಡ್ಬೇಕು ಅಂತ ಪ್ರಯತ್ನ ಏನಾದ್ರು ಆಗ್ತಿದ್ರೆ ಆ ಸಂಸ್ಥೆಗೆ ಮತ್ತೆ ಅಲ್ಲಿಯ ಟೀಚರ್ಸ್ಗಳಿಗೆ ನಿಜವಾಗ್ಲೂ ಖುಷಿ ಆಗ್ತದೆ. ಜೊತೆಗೆ ಅದೇ ನಮ್ಮ ಆಸ್ತಿಗಳು ಕೂಡ. ಅದರ ಜೊತೆ ಜೊತೆಗೆ ನಾವೆಲ್ಲರೂ ಕೂಡ ನೋಡ್ತಿರ್ತೀವಿ, ತೆಂಗಿನ ಮರ ಇಲ್ಲಿ ಸಾಕಷ್ಟು ಇದಾವೆ. ಆದ್ರೆ ಎಲ್ಲ ಮೂರ್ನಾಲ್ಕು ತಿಂಗಳು ಅಷ್ಟೇ ಆ ತೆಂಗಿನ ಮರದಲ್ಲಿ ಗರಿಗಳಿರುತ್ತೆ, ಹೌದಾ? ಆ ಮೂರ್ನಾಲ್ಕು ತಿಂಗಳು ಇರ್ತಕ್ಕಂಥ ಗರಿ ಕೂಡ ನಾನು ಅಲ್ಲಿದ್ದೆ ಅನ್ನೋ ಒಂದು ಗುರ್ತನ ಬಿಟ್ಟು ಹೋಗುತ್ತೆ. ಪ್ರತಿ ಗರಿ ಬಿದ್ದಾಗ ಬಿದ್ದಾಗನೂ ಕೂಡ ಅದರಲ್ಲಿ ಒಂದು ಗರಿ ಬೀಳುವಾಗಲೂ ಅದೊಂದು ಗುರ್ತನ ಬಿಟ್ಟು ಹೋಗುತ್ತೆ. ಅದೇ ರೀತಿಯಲ್ಲಿ ಈ ಸಂಸ್ಥೆನಲ್ಲಿ ಓದ್ತಕ್ಕಂಥ ಪ್ರತಿ ಒಬ್ರು ಕೂಡ ಒಳ್ಳೆ ಆಸ್ತಿಗಳಾಗಿ ನಿಮ್ಮ ಗ್ರಾಮಗಳನ್ನ ಮರಿಬೇಡಿ. ಯಾಕೆಂದ್ರೆ ನಾವು ಎಲ್ಲ ಬೆಳೆದಾದ್ಮೇಲೆ ಏನ್ ಮಾಡ್ತೀವಿ ಅಂತ ಹೇಳಿದ್ರೆ, ಎಲ್ಲ ನಗರ ಪ್ರದೇಶಗಳಿಗೆ ವಾಸ ಮಾಡ್ತಕ್ಕಂಥದ್ದು ಹಳ್ಳಿಯ ಒಂದು ನಮ್ಮ ಕಾಂಟ್ಯಾಕ್ಟ್ಸ್ ಬಿಟ್ಟು ಹೋಗುತ್ತೆ. ದಯಮಾಡಿ ಆ ಥರ ಆಗೋದು ಬೇಡ. ಜೊತೆಗೆ ನಾವೆಲ್ಲರೂ ಸಾಧನೆ ಮಾಡಬೇಕು ಅಂತ ಹೇಳಿದ್ರೆ ಯಾವುದೇ ಅಡೆತಡೆಗಳು ಕೂಡ ನಮ್ಮನ್ನ ನಿಲ್ಲಿಸೋದಕ್ಕೆ ಸಾಧ್ಯನೇ ಆಗಲ್ಲ. ಯಾಕೆಂದ್ರೆ ನಮ್ಮ ಗುರಿಗಳು, ನಮ್ಮ ಸಾಧನೆ ಎಡೆಗೆ ಇತ್ತು.